ಎರಡು ಏನದಾವಲ್ಲ, ಇವ್ರು ತಿಂಡಿಲೆ ಹೋರಿ ಓಡಿಸಾಡ್ತಾರ. ಈ ತಡೆ ಅಣ್ಣ ಒಂದ್ ನಿಮಿಷ ತಡ್ರಿ, ನೀವೇನು ಓಡಾಡಿಸ್ತೀರಪ್ಪ ಗಜ್ಮಾ ಬಾಯ್ಸ, ನಿಮ್ಮದು ಬ್ಯಾರೇನ ಅದಾವ ಓಡಿ ಅಲ್ಲ. ಅಣ್ಣ ಒಂದು ಮಾತು ಹೇಳ್ತೀನಿ, ಯಾರು ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ.
ಸರ್ ಐತಿ.
ನಮ್ಮ ಕೆ ಕೆ ಬಾಯ್ಸ್ ಆಗಲಿ, ಗಜ್ಮಾ ಬಾಯ್ಸ್ ಆಗಲಿ, ಫೈರ್ ಬಾಯ್ಸ್ ಆಗಲಿ, ಎಲ್ಲರೂ ನಾವು ಒಂದವ್ರ. ನೀವು ಹೆಂಗಿರ್ಬೇಕಂದ್ರೆ ನೀವು ಎರಡು ಕಣ್ಣು ಇದ್ದಂಗೆ ಇರ್ಬೇಕು. ಇಲ್ಲಿ ನಾವು ಹೆಚ್ಚು ನಾವು ಹೆಚ್ಚು ಅನ್ನೋದಲ್ಲ, ಬ್ಯಾರೆಯವ್ರಿಗೆ ಹೋದ ತಿಂಡಿ ತೋರಿಸಿ ಬರ್ಬೇಕು, ಅದು ನಿಜವಾದ ದೋಸ್ತಿ ಅಂದ್ರೆ. ಮತ್ತೆ
Good boys, rifle boys and K K boys, ಧನ್ಯವಾದಗಳು. ಈಗ ಈ ಒಂದು ಅದ್ಭುತವಾದಂತ ಟ್ರೆಂಡಿಂಗ್ ಸ್ಟಾರ್ music mailari ಅವರ ಒಂದು ಅದ್ಭುತವಾದಂತ ಗೀತೆ ಎಲ್ಲರನ್ನ ಭಾವನಾತ್ಮಕವಾಗಿ ನಮ್ಮನ್ನೆಲ್ಲ ಸೆಳೆದು ಉತ್ತರ ಕರ್ನಾಟಕದಲ್ಲೇ, ಅದಕ್ಕೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಒಂದು ಬಹಳ ಗತ್ತೈತಿ. ಭೂಮ್ಯಾಗ ಭೂಮ್ಯಾಗ ಬೀಜ ಐತಿ, ಎದ್ಯಾಗ ಇದನ್ನೈತಿ, ಬಂದೂಕದ ಗೋಳೆ ಐತಿ, ಉತ್ತರ ಕರ್ನಾಟಕ ಮಾತಾಗ ಒಂದು ಗತ್ತೈತಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದ್ದು ಅದು music mailari. ಅಂತಹ ಆ ಒಂದು ಅವರ ಗೀತೆಗೆ ವಿಶೇಷವಾಗಿ ವಕ್ರತುಂಡ ಹೋಂಡಾ ಶೋರೂಮ್ ಅವರು ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ, ಅದನ್ನು ಅವ್ರು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದೀನಿ. ಅದೇ ರೀತಿಯಾಗಿ ಶ್ರೀಯುತ ಸಂತೋಷ್ ನಲವಡೆ ಅವರು ಒಂದು ನೂರು ರೂಪಾಯಿ ಎಲ್ಲ ಮಾಡಿ ಅವರು ಕೂಡ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅದನ್ನು ಅವ್ರು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದೀನಿ.
ಕಲಾ ಕಾಣಿಕೆ ಕೊಟ್ಟಂತಹ ಅಭಿಮಾನಿ ದೇವರುಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. Thank you ಅಣ್ಣ, thank you. ಏ ಅವಿ ತೋ.
Hello hello K K boys ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you, thank you so much. ಬೇಕಾದ್ರ ಸ್ಕ್ಯಾನರು ಫೋನ್ಪೇ ಕೊಡ್ತೀನಿ, ಫೋನ್ಪೇ ಮಾಡ್ಬೋದು ಆ್ಯಕ್ಚುಲಿ.
ಹಾಂ ಸರ, ಒಂದು ನಿಮಿಷ ನೀವು ಇಲ್ಲಿ ಬರ್ರಿ ಸರ. ಈ ನಮ್ಮ ಕೆ ಕೆ ಬಾಯ್ಸ್ ಅಂದ್ರೆ ಏನ್ರಿ, ಫೈರ್ ಬಾಯ್ಸ್ ಅಂದ್ರೆ ಏನ್ರಿ ಗೊತ್ತಾಗಲಿಲ್ಲ ನಂಗೆ. ಒಂದು ನಿಮಿಷ
ಕೆ ಕೆ ಬಾಯ್ಸ್ ಹೇಳ್ರಿ ಅಂದ್ರೆ ಏನ?
ಅಣ್ಣ, ಅಣ್ಣ ತಡ್ರಿ ಸರ್, ಒಂದು ನಿಮಿಷ ನಾನೇ ಕೇಳ್ತೀನಿ ತಡ್ರಿ.
ಕೆ ಕೆ ಬಾಯ್ಸ್ ಅಂದ್ರೆ ಏನ
ನಿಮ್ಮದು ಗಜಮಾ ಬಾಯ್ಸ್ ಅಪ್ಪ?
ಸರ್? ಸರ್ sir K K boys ಅಂದ್ರೆ ಕತ್ರಿಕಲ್ ಬಾಯ್ಸ್, ಕತ್ರಿಕಲ್ ಬಾಯ್ಸ್, ಆ ರೈಫಲ್ ಗೂಳಿ ಬೂಲ್ಸ್.
ಹಾಂ ಹಾಂ, ಕತ್ರಿ ಕ ಅವ್ರದ್ರಿ ಗೋಲಿ ಸರ. ಇವು ನಮ್ಮ ಕೆ ಕೆ ಬಾಯ್ಸ್ ನಮ್ಮ ಇದವ್ರ ರೀ.
ಹಾ, ಎಲ್ಲ ಇದು ಅವರು ಹೋದಾರ, ಇದು ಅವರು ಅವ್ರ, ಇಬ್ರು ಇಲ್ಲೇ ಹೋದವ್ರು ದೇಶ ಐತಿ.
ಹಾಂ ಅಣ್ಣ, ಒಂದು ಮಾತು ಹೇಳ್ತೀನಿ, ಯಾರು ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಕೆ ಕೆ ಬಾಯ್ಸ್ ಆಗಲಿ, ಗಜ್ಮಾ ಬಾಯ್ಸ್ ಆಗಲಿ, ಫೈರ್ ಬಾಯ್ಸ್ ಆಗಲಿ, ಎಲ್ಲರೂ ನಾವು ಒಂದವ್ರ. ನೀವು ಹೆಂಗಿರ್ಬೇಕಂದ್ರೆ ನೀವು ಎರಡು ಕಣ್ಣು ಇದ್ದಂಗೆ ಇರ್ಬೇಕು. ಇಲ್ಲಿ ನಾವು ಹೆಚ್ಚು ನಾವು ಹೆಚ್ಚು ಅನ್ನೋದಲ್ಲ, ಬ್ಯಾರೆಯವ್ರಿಗೆ ಹೋದ ತಿಂಡಿ ತೋರಿಸಿ ಬರ್ಬೇಕು, ಅದು ನಿಜವಾದ ದೋಸ್ತಿ ಅಂದ್ರೆ. ಮತ್ತೆ ಇಬ್ಬರು ಸಾಧನೆ ಮಾಡ್ತಿರಲ್ಲ, ಎಲ್ಲ ನೀವು ಸಾಧನೆ ಮಾಡಿದ್ರು, ನೀವು ಸಾಧನೆ ಮಾಡಿದ್ರು ಕ್ರೆಡಿಟ್ ಬರೋದು ಯಾರಿಗೆ ಹೇಳ್ರಿ? ನಮ್ಮ ಊರಿಗೆ, ಇದ ಊರಿಗೆನ. ಅದಕ್ಕೆ ದಯವಿಟ್ಟು ಏ ಸರ್ ಇದ್ರ ಬಗ್ಗೆ ಕೇಳಿರಿ.
ನೂರಾರು ಕಂಡ ಮೇಲೆ ನಮ್ಮೂರು ನಮಗೆ ಮೇಲು. ಹಾ ರೀ,
ಷರತ್ತಿನ ಹೋರಿ ಕಟ್ಟಾಕ ಭಾಳ ಫೇಮಸ್. ಯಾಕಂತ ಕೇಳ್ರಿ, ನಾನು ಒಬ್ಬ ಹೋರಿ ಲವರ್, ನಾನು ಎರಡು ಹೋರಿ ಅದಾವ ನಾನು. ಇವಾಗ ಸ್ಟೇಟಸ್ ನೋಡ್ರಿ ನಾನು ನೀವು ನಮ್ಮ ತಮ್ಮನೂ ಅವನ, ನಾನು ಅವನ, ಇಬ್ರು ಹೋರಿ ಲವರ್ಸ್ ನಾವು. ಯಾಕಂತ ಕೇಳ್ರೆ ನಿಂಗೆ ಹೇಳ್ತೀನಿ ಅಂತ ನಾ ಆಗಿಲ್ಲಿಂದ ನೋಡತ್ತೀನಿ, ಕೆ ಕೆ ಅಂತ ಅವ್ರಂತನ, ಫೈರ್ ಅಂತ ಅವ್ರ ನೀವು ನೀವು ಕಾಂಪಿಟೇಷನ್ ಮಾಡ್ಬಿಡ್ರಿ ಅಣ್ಣ, ಹೊರಗೆ ಹೋಗಿ ಕಾಂಪಿಟೇಷನ್ ಮಾಡ್ರಿ, ಗೆದ್ಕೊಂಬಂದು ಊರ್ ಕೀರ್ತಿ ಇನ್ನೂ ಹೆಚ್ಚು ಗಳಿಸ್ರಿ. ಓಕೆ, ಬರ್ಲಿ ಒಂದ್ಸರಿ ನಮ್ಮ ಎಲ್ಲಾ ಗ್ರೂಪ್ಗಳಿಗೆ ಜೋರ ಚಪ್ಪಾಳೆ.
Thank you.
Mailari ಅವರಿಗೆ ಆರ್ ಕೆ ಸೌಂಡ್ ಸಿಸ್ಟಮ್ ಅಥಣಿ ಅವರು ಕೂಡ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ.
ಆರ್ ಕೆ ಸೌಂಡ್ ಸಿಸ್ಟಮ್ ಮಾಲಕರು ಧನ್ಯವಾದಗಳು ಅಥಣಿ, thank you.
ಅಥಣಿ.
ಹಾ, ನಿಂದೇನವ?
ನಮ್ಮ ಗ- ಗಜಮಾ ಬಾಯ್ಸ್ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. Thank you so much, thank you.
ಅವಿ, ಇವರು ಎರಡು ಏನದಾವಲ್ಲ, ಇವ್ರು ತಿಂಡಿಲೆ ಹೋರಿ ಓಡಿಸಾಡ್ತಾರ. ಈ ತಡೆ ಅಣ್ಣ, ಒಂದ್ ನಿಮಿಷ ತಡ್ರಿ. ನೀವೇನು ಓಡಾಡಿಸ್ತೀರಪ್ಪ ಗಜ್ಮಾ ಬಾಯ್ಸ? ನಿಮ್ಮದು ಬ್ಯಾರೇನದ ಓಡಿ ಅಲ್ಲ.
ಅಯ್ಯ, ಮಕ್ಳಲ್ಲಿ.
ಹಾ,
ದೇವ್ರ ಕೊಟ್ಟ ಮಕ್ಳು ಇವ್ರು, ದೇವ್ರ ಕೊಟ್ಟ ಮಕ್ಕಳು.
ದೇವ್ರ ಕೋಟ ಮಕ್ಳಂದ್ಯಾ?
ಹಾ, ದೇವ್ರ ಕೊಟ್ಟ ಮಗಳು.
ಬ್ಯಾರೆ ಏನಾರ ಅಂದ್ ನೋಡು, ಊರ ದಾಟೋದಲ್ ನೀ.
ಏ ಹೌದಿಲ್ಲ, ದೇವ್ರ ಕೊಟ್ರು ದೇವ್ರ ಕೊಟ್ರು ಮಕ್ಳೆಲ್ಲ ಅವೆಲ್ಲ. ಹಾ.
ಆ ನಮ್ಮ ಹುಣಸಿಕಟ್ಟಿ ಟೀಮ್ನವರು ಕೂಡ ಈ ಕಲಾವಿದನಿಗೆ ಕಲಾ ಕಾಣಿಕೆ ಕೊಟ್ಟರ, ಧನ್ಯವಾದಗಳನ್ನು. ನಿಜವಾಗಿಯೂ ಇಷ್ಟೊಂದು ಒಗ್ಗಟ್ಟು, ಇಷ್ಟೊಂದು ಸಂಘಟನೆಗಳು, ಸಂಘಗಳು ಇರುವಂತಹ ಊರು. ನಿಜವಾಗಿ ಎಲ್ಲ ನನ್ನ ಹೋರಿ ಲವರ್ಸ್ ಬ್ರದರ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. Thank you.
Thank you, ಧನ್ಯವಾದಗಳು. ಹಾ ಹಾಕುನು ಹಾಕುನು, ಅಲ್ಲಿ ಮ್ಯಾಲ್ ಕೂತಾರ, ಇಲ್ಲಿ ತಳಗದಾರನೇ ಭಾಳ ಐತೆ ಹಾಕುದು. ಓಕೆ, ಬನ್ನಿ ಈಗ ಮತ್ತೊಂದು ಅದ್ಭುತವಾದ ಗೀತೆ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ, ಹಾನಿ ಮಾಡಿ ಹಾನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರೈತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ, ಹಾನಿ ಮಾಡಿ ಏ ಹಾನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರೈತಿ. ಒಬ್ಬನು ಕೂಡ ಇರು ಚಂದಂಗ, ಎಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಸುಮ್ನಿದ್ದವನ ತಲಿಯ ಕೆಡಿಸಿದಿ, ಬ್ಯಾರ್ಯಾದವನ ಕೂಡ ತಿರುಗಾಕತ್ತಿದಿ. ಸುಮ್ನಿದ್ದವನ ತಲಿಯ ಕೆಡಿಸಿದಿ, ರೊಕ್ಕದವನ ಕೂಡ ತಿರುಗಾಕತ್ತಿದಿ. ನನಗವನಕ್ಕಿ ಹೇ ನನಗವನಕ್ಕಿದಂಗ ಗೆಳತಿ ನನಗೇನು ಉಕ್ಕಿದಿ ಬೂದಿ. ಒಂಟಿಯನ ಅವನ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿಯನ ಹೂವ ಕಿವಿಯಾಗ. ಒಂಟಿಯನ ಅವನ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿಯನ ಹೂವ ಕಿವಿಯಾಗ. ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕೇಳ, ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲತ್ ಚಾಳಿ ಏ ಕಲತ್ ಚಾಳಿ ಕಲಕಾಗಿದ್ರು ಹೋಗಲ್ಲಂತ ನನ್ನ ಗೆಳತಿ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ. ದೋಸ್ತ ಬಿಟ್ಟಿದ್ದ ಹಿಡ್ಕೊಂಡ ನೀ ಅಮ್ಮು ಚಿನ್ನು ಅನ್ನ ಕತ್ತಿ. ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಣತೀಯೇನ? ಅಮ್ಮು ಚಿನ್ನು, ಹೇ ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡದರ ತಿಳ್ಕೊ ನೀನ್. ನೋಡ್ಕೋರು ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೋತಾಳು ನಿನ್ನ ಚಡ್ಡಿನ. ನೋಡ್ಕೋರು ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೋತಾಳು ನಿನ್ನ ಅಂಗಿನ. ಹೇ ಒಂಬೊಂಬತ್ತೆ ಎಂಬತ್ತೊಂದು ಎಂಬತ್ತೆರಡನೇ ಇಂದ ಒಂದು, ಒಂಬೊಂಬತ್ತೆ ಎಂಬತ್ತೊಂದು ಎಂಬತ್ತೆರಡನೇ ಇಂದ ಒಂದು ಸೆಂಚುರಿ ಇಕ್ಕಿ ಸೆಂಚುರಿ ಹೊಡಿಯಕ ನಿಂತಾಳ ಉಳದೈತಿ ಬಾಕಿ ಒಂದು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀದಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀದಿ ನಡು ಬೀದ್ಯಾಗ. ಏ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ಗೆಳತಿ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ಆನಿ ಮಾಡಿ, ಹೇ ಆನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀದಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತೀದಿ ನಡು ಬೀದ್ಯಾಗ.